ಆಪತ್ಸು ಮಿತ್ರಂ ಜಾನೀಯಾತ್ ಯುದ್ಧೇ ಶೂರಂ ಧನೇ ಶುಚಿಂ ಭಾರ್ಯಾಂ ಕ್ಷೀಣೇಷು ವಿತ್ತೇಷು ವ್ಯಸನೇಷು ಚ ಬಾಂಧವಾನ್. ಕಷ್ಟದಲ್ಲಿ ಸ್ನೇಹಿತನನ್ನು, ಯುದ್ಧದಲ್ಲಿ ಶೂರನನ್ನು, ಹಣ ಬಂದಾಗ ಪ್ರಾಮಾಣಿಕನನ್ನು, ಬಡತನದಲ್ಲಿ ಹೆಂಡತಿಯನ್ನು, ಕಷ್ಟ ಬಂದಾಗ ಬಂಧುಗಳನ್ನು ಪರೀಕ್ಷಿಸಿ ತಿಳಿಯಬೇಕು. ಯಾವ ಸಂಬಂಧದ ದೃಢತೆಯನ್ನು ಹೇಗೆ ಪರೀಕ್ಷಿಸಬೇಕು ಅಂತ ತಿಳಿಸುತ್ತೆ ಈ ಸುಭಾಷಿತ. ಕಷ್ಟ ಕಾಲದಲ್ಲಿ ಜೊತೆಗೆ ನಿಲ್ಲುವವನೇ ನಿಜವಾದ ಸ್ನೇಹಿತ. ಶೂರತ್ವವನ್ನು ಯುದ್ಧ ಕಾಲದಲ್ಲಿ ತಿಳಿಯಬಹುದು. ಹಣಕ್ಕೂ ಅಪ್ರಾಮಾಣಿಕತೆಗೂ ನಿಕಟ ಸಂಬಂಧವಿದೆ. ಹಣದ ವಿಷಯದಲ್ಲಿ ಯಾರು ಪ್ರಾಮಾಣಿಕರಾಗಿರುತ್ತಾರೋ ಅವರು ಎಲ್ಲ ವಿಷಯಗಳಲ್ಲೂ ಪ್ರಾಮಾಣಿಕರಾಗಿರ್ತಾರೆ. ಬಡತನ ಬಂದಾಗಲೂ ಜೊತೆಗೆ ನಿಲ್ಲುವವಳೇ ನಿಜವಾದ ಬಾಳ ಸಂಗಾತಿ. ಸಾಮಾನ್ಯವಾಗಿ ಕಷ್ಟಗಳು ಬಂದಾಗ ಬಂಧುಗಳೆಲ್ಲರೂ ಕಳಚಿಕೊಳ್ಳೋಕೆ ಪ್ರಯತ್ನಿಸ್ತಾರೆ. ಯಾರು ಕಷ್ಟದಲ್ಲೂ ಜೊತೆಗಿರ್ತಾರೋ ಅವರೇ ನಿಜವಾದ ಬಂಧುಗಳು ಅನ್ನುತ್ತೆ ಈ ಸುಭಾಷಿತ.